ಎಲ್ರಿಗೂ ನಮಸ್ಕಾರ, welcome to Hassan Buddies. ನಮ್ಮದು ಟ್ರಿಪ್ ವಿಡಿಯೋನ ಮತ್ತೆ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾವು ಕನ್ಯಾಕುಮಾರಿಯಲ್ಲಿ ಸ್ಟೇ ಮಾಡಿದ್ವಿ. ಇವಾಗ ಬೆಳಗ್ಗೆ 5:45. ನಾವು ಇವಾಗ ಸನ್ರೈಸ್ ನೋಡೋಕೆ ಹೋಗ್ತಾ ಇದ್ವಿ ಬೀಚ್ ಹತ್ರ. ಅಲ್ಲಿ ಸಾವಿರಾರು ಜನ ಕಾಯ್ತಾ ಇರ್ತಾರಂತೆ ಸನ್ರೈಸ್ ನೋಡೋದಕ್ಕೆ. ಅಣ್ಣ ಹೇಳ್ತಾ ಇದ್ದ ಹಂಗಂತ. ಅಣ್ಣ ಆ ಎಕ್ಸೈಟ್ಮೆಂಟಲ್ಲಿ ಹೇಳ್ತಾ ಇರೋದು ನೋಡಿದ್ರೇ ನಮಗೂ ನೋಡಬೇಕು ಅಂತ ಅನ್ನಿಸ್ತಾ ಇತ್ತು. ಎಲ್ಲೂ ನೋಡಿಲ್ಲ ಈ ಥರ ಸನ್ರೈಸ್ನ, ಸಖತ್ತಾಗಿರುತ್ತೆ. ಅದೊಂದು ಸಮುದ್ರದೊಳಗಡೆಯಿಂದ ಬಾಲ್ ಥರ ಒಂದು ಟೊಮೊಟೊ ಥರ ಹಿಂಗೆ ಎದ್ದೇಳುತ್ತೆ, ನೋಡಿದ್ರಂಗೆ ಮೈ ರೋಮಾಂಚನ ಆಗುತ್ತೆ ಅಂತಲೇ ಹೇಳ್ತಾ ಇದ್ದಿದ್ದು. ನಾವು ವೆಯ್ಟ್ ಮಾಡ್ತಾ ಇದ್ದೀವಿ, ಆದರೆ ಅಲ್ಲಿ ಮೋಡ ಬಂದಿರೋದ್ರಿಂದ ಒಂದು ಸ್ವಲ್ಪ ಟೆನ್ಷನ್ ಅಂತೂ ಇದ್ದೇ ಇತ್ತು, ಕಾಣಿಸುತ್ತೋ ಇಲ್ವೋ ಅಂತ. ಅಣ್ಣ ಒಂದು 3 ಸಲ ಬಂದಿದ್ದಂತೆ, ಆದರೆ ಕಾಣಿಸಿರೋದು ಒಂದೇ ಸಲ ಅಂತೆ. ಹಾಗಾಗಿ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದೀವಿ. ಆ ದೃಶ್ಯನಂತೂ ಕಣ್ ತುಂಬ್ಕೊಳ್ಳೋದಿಕ್ಕೆ ಸಾವಿರಾರು ಜನ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದಾರೆ. ಅಲ್ಲಿ ನಿಂತಿರೋ ಸಾವಿರಾರು ಜನದ ಪ್ರಾರ್ಥನೆ ಫಲಿಸ್ತು ಅನ್ಸುತ್ತೆ, ನಮಗೆ ಸನ್ರೈಸ್ ಕಾಣಿಸ್ತು. ಫೋನ್ಗಿನ್ನ ರಿಯಲಿ ನೋಡೋಕ್ಕಂತೂ ಅಲ್ಟಿಮೇಟ್ ಆಗಿತ್ತು. ಸಮುದ್ರದೊಳಗಡೆಯಿಂದ ಏನೋ ಬರ್ತಾ ಇದೆ ಬರ್ತಾ ಇದೆ ಅನ್ನೋ ಥರ ಕಾಣಿಸ್ತಾ ಇತ್ತು. ಅದು ಸ್ವಲ್ಪ ಸ್ವಲ್ಪ ಮೇಲೆ ಬರ್ತಾ ಬರ್ತಾ ಅದ್ರದ್ದು ರೆಡ್ ಒಂದು ಆರೆಂಜ್ ಕಲರ್ ಕಿರಣಗಳು ಆ ಮೋಡದಲ್ಲೆಲ್ಲ ರಿಫ್ಲೆಕ್ಟ್ ಆಗಿಬಿಟ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡೋಕೆ ಮಾತ್ರ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ. ರಿಯಲ್ ಆಗಿ ನೋಡೋಕ್ಕಂತೂ ಅದೇನೋ ಉಂಡೆ ಥರ ನನಗೆ ಫೀಲ್ ಆಗ್ತಾ ಇತ್ತು. ಉಂಡೆ ಒಂದು ಮೇಲೆ ಬರ್ತಾ ಇದೆ, ಎಲ್ಲಿಂದನೋ ಬರ್ತಾ ಇದೆ ಅನ್ನೋ ಥರ ಫೀಲ್ ಆಗ್ತಾ ಇತ್ತು. ಸೂರ್ಯದೇವನ ದರ್ಶನ ಮಾಡಿಕೊಂಡು ನಾವೆಲ್ಲರೂ ಧನ್ಯರು ಅಂತ ಅನ್ಕೊಂಡು ಬಂದ್ವಿ, ಅಷ್ಟು ಖುಷಿ ಆಯಿತು. ಕನ್ಯಾಕುಮಾರಿಯಲ್ಲಿ ಬಂಗಾಳ ಕೊಲ್ಲಿ, ಹಿಂದೂ ಮಹಾಸಾಗರ ಮತ್ತು ಅರಬ್ಬಿ ಸಮುದ್ರ, ಈ ಮೂರು ಸಮುದ್ರಗಳು ಕೂಡ ಇಲ್ಲಿ ಒಂದಾಗಿ ಸೇರುತ್ತಂತೆ. ಹಾಗಾಗಿ ಇದನ್ನ ತ್ರಿವೇಣಿ ಸಂಗಮ ಅಂತಲೂ ಕೂಡ ಕರೀತಾರೆ. ಇದು ಎಷ್ಟೊಂದು ಪುಣ್ಯಕ್ಷೇತ್ರ ಅಲ್ವಾ. ನಾನು ಈ ಸನ್ರೈಸ್ನ ನೋಡಿದ್ನಲ್ವ, ಅದು ನನ್ನ ಲೈಫಲ್ಲೇ ಬೆಸ್ಟ್ ಪಾರ್ಟ್ ಅಂತಲೇ ಹೇಳ್ಬೋದು. ನಂತರ ನಾವು ಕನ್ಯಾಕುಮಾರಿ ಅಮ್ಮವರ ದರ್ಶನ ಮಾಡಿದ್ವಿ. ಆ ಮೂಗ್ಬೊಟ್ಟಿದೆಯಲ್ಲ, ಅದಂತೂ ಪಳ ಪಳ ಹೊಳಿತಾ ಇತ್ತು.
ಕನ್ಯಾಕುಮಾರಿಲಿ ಇಬ್ರು ಒಂದೇ ತರ ಡ್ರೆಸ್, ಒಂದೇ ತರ ಗ್ಲಾಸ್ ಹಾಕೊಂಡು ವಿವೇಕಾನಂದ ಸ್ಟ್ಯಾಚು ನೋಡಕ್ ಹೋಗ್ತಾ ಇದ್ವಿ. ಲೇಟ್ ಆಗಿದೆ, ಅದಕ್ಕೆ ಫಾಸ್ಟ್ ಆಗಿ ಹೋಗ್ತಾ ಇದ್ವಿ. ಸಿಕ್ಕಾಪಟ್ಟೆ ಬಿಸಿಲು. ಎಷ್ಟು 9:45ಗೆನೆ ಕೆಂಡ ತೆಗೆದು ಇಟ್ಟಿದ್ದಾರೆ ಅನ್ನಂಗೆ ಆಗ್ತಾ ಇದೆ.
ವಿವೇಕಾನಂದ ಅವರ ರಾಕ್ ಮೆಮೋರಿಯಲ್ಗೆ ಹೋಗೋದಕ್ಕೆ ನಾವು ಬೋಟಲ್ಲಿ ಹೋಗಬೇಕು. ಅದಕ್ಕೆ ನೋಡಿ ಇಷ್ಟೊಂದು ಕ್ಯೂ ಇದೆ. ಇಲ್ಲಿನೇ ಟಿಕೆಟ್ ತಗೋಬಹುದು ಅಥವಾ ಆನ್ಲೈನಲ್ಲಾದರೂ ಬುಕ್ ಮಾಡ್ಕೋಬಹುದು. ನಾವೆಲ್ಲರೂ ಕೂಡ ಇಲ್ಲೇ ಟಿಕೆಟ್ ತಗೊಂಡ್ವಿ. ಟೈಮಿಂಗ್ಸ್ ಅಂತ ಕೊಡ್ತಾರೆ, ಆ ಟೈಮಿಗೆ ನಾವು ಆ ಜಾಗಕ್ಕೆ ಹೋದರೆ ಸಾಕು, ನಮ್ಮನ್ನು ಸೇಫಾಗಿ ಬೋಟಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಅದೇನು ದ್ವೀಪ ಥರ ಕಾಣಿಸ್ತಾ ಇದೆ ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಬಿಡ್ತಾರೆ. ಅಲ್ಲೇನು ಟೈಮಿಂಗ್ಸ್ ಇಲ್ಲ, ಎಷ್ಟೊತ್ತಾದರೂ ಸುತ್ತಾಡ್ಬೋದು. ನಾವಂತೂ ಅಲ್ಲಿಗೆ ಹೋಗೋದಕ್ಕೆ ತುಂಬ ಎಕ್ಸೈಟ್ ಆಗಿದ್ದೀವಿ. ನಮ್ಮ ಮಕ್ಕಳು ಬೋಟಲ್ಲಿ ಕೂತ್ಕೊಳ್ಳೋದಕ್ಕೆ ತುಂಬ ಎಕ್ಸೈಟ್ ಆಗಿದ್ರು. ಸನ್ರೈಸ್ ನೋಡಿಕೊಂಡು ನಾವು ಕನ್ಯಾಕುಮಾರಿ ದೇವಿನ ದರ್ಶನ ತಗೊಂಡಾಗಲೇ ನಮ್ಮ ಮಕ್ಕಳು ಇಲ್ಲ ನಮ್ಮ ಇವಾಗಲೇ ಬೋಟಲ್ಲಿ ಕೂರಿಸಿ ಅಂತೇಳ್ಬಿಟ್ಟು ಸಖತ್ ಆಟ ಮಾಡ್ತಾಯಿದ್ರು.
ನಾವು ಏನು ಬೋಟಲ್ಲಿ ಹೋಗ್ತಾ ಇದ್ದೀವಿ, ಈ ಸಮುದ್ರನ ಇಲ್ಲಿಂದ ಅಲ್ಲೇನು ರಾಕ್ ಮೆಮೋರಿಯಲ್ ಅಲ್ಲಿ ಕಾಣಿಸ್ತಾ ಇದೆ, ಇಲ್ಲಿ ತನಕನೂ ವಿವೇಕಾನಂದರವರು ಈಜ್ಕೊಂಡು ಆ ಬಂಡೆ ಮೇಲೆ ಕೂತ್ಕೊಂಡು ಅವರು ಧ್ಯಾನ ಮಾಡಿದ್ರಂತೆ 3 ದಿನ. ಅವರ ಸ್ಮರಣೀಯವಾಗಿ ತಮಿಳುನಾಡು ಗೌರ್ಮೆಂಟ್ ಏನಿದೆ ರಾಕ್ ಮೆಮೋರಿಯಲ್ನ ಕಟ್ಟಿಸಿರೋದಂತೆ. ಅದನ್ನು ಬಂಡೆ ಮೇಲೆ ಕಟ್ಟಿಸಿರೋದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ಕೆಲಸ ನಡೀತಾ ಇತ್ತು ಅಲ್ಲಿ. ಎಂಟರ್ ಆದ್ವಿ. ಸೊ ಅಲ್ಲೂ ಕೂಡ ಟಿಕೆಟ್ ಇತ್ತು. ಅಲ್ಲಿಂದ ಹತ್ಕೊಂಡು ಬಂದು ಇದೇನು ಮಂಟಪ ಕಾಣಿಸ್ತಾ ಇದೆ, ಅಲ್ಲಿ ಕನ್ಯಾಕುಮಾರಿ ಅಮ್ಮನವರ ಪಾದ ಇದೆ. ಅದರ ಆಪೋಸಿಟ್ಟೇ
ವಿವೇಕಾನಂದರವರ ರಾಕ್ ಮೆಮೋರಿಯಲ್ ಇದೆ.
ಸೊ ನಾವಿವಾಗ ಅಲ್ಲಿಗೆ ಹೋಗ್ತಾ ಇದ್ವಿ. ಕನ್ಯಾಕುಮಾರಿ ಅಮ್ಮನವರ ಪಾದದ ದರ್ಶನ ತಗೊಂಡ್ವಿ. ಮೇಲೆ ನಿಂತು ಹಂಗೆ ಒಂದು ದೃಶ್ಯ ನೋಡಿದ್ರೆ ಏನಂತ ಹೇಳೋದು, ಏನಂತ ವರ್ಣನೆ ಮಾಡೋದು, ಮಾತೇ ಬರಲ್ಲ. ಸುಮ್ಮನೆ ನೋಡ್ತಾ ಇರಬೇಕು ಅನಿಸುತ್ತೆ. ನಾವು ಪ್ರಕೃತಿಯಲ್ಲಿ ಒಂದಾಗಬೇಕು ಅಂತ ಅನಿಸುತ್ತೆ. ಎಷ್ಟು ವಿಸ್ಮಯ ಈ ಪ್ರಕೃತಿ ಅಂತ ನಿಜವಾಗ್ಲೂ ಅನಿಸುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನೀವು ನೋಡ್ತಾ ಇದ್ದೀರಲ್ವ ಕನ್ಯಾಕುಮಾರಿ, ಯಾರ್ಯಾರು ನೋಡಿಲ್ಲ ಅವರೆಲ್ಲ. ನಾನು ಫಸ್ಟ್ ಟೈಮ್ ನೋಡಿದ್ರಿಂದ ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿದ್ದೀನಿ. ಈ ಥರನೂ ಒಂದು ಜಾಗ ಇರುತ್ತಾ ಅಂತ ನನಗೂ ಅನ್ನಿಸ್ತು. ಅಲ್ಲಿ ವಿವೇಕಾನಂದ ಅವ್ರ ಸ್ಟ್ಯಾಚು ನೋಡೋದಕ್ಕೆ ಅಂತ ಎಂಟರ್ ಆದ್ವಿ. ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಅಷ್ಟರಲ್ಲಿ ವೀಡಿಯೋ ಮಾಡಬಾರ್ದು ಅಂತ ಅವ್ರು ಹೇಳಿದ್ದಕ್ಕೆ ನಾನು ವೀಡಿಯೋ ಸ್ಟಾಪ್ ಮಾಡಿದೆ. ನನ್ನ ಕಡೆಯಿಂದ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ವಿವೇಕಾನಂದ ಅವರ ಮೆಮೋರಿಯಲ್ ಒಳಗಡೆ ಅಲ್ಲಿ ಧ್ಯಾನ ಮಂದಿರನೂ ಕೂಡ ಇತ್ತು. ನಾವು ಕೂಡ ಒಂದು 10 ನಿಮಿಷ ಮೆಡಿಟೇಷನ್ ಮಾಡಿಬಿಟ್ಟೆ ಬಂದ್ವಿ. ಈ ಮೂರು ಸಮುದ್ರಗಳು ಕೂಡ ಬಂದು ಒಂದು ಕಡೆ ಸೇರಿ ತ್ರಿವೇಣಿ ಸಂಗಮ ಆಗಿದೆ.
ಅಂತ ಮಹಾಪುರುಷ ಇದ್ದಂಥ ಜಾಗದಲ್ಲಿ ನಾವು ನಿಂತಿದ್ವಿ ಅಂದರೆ ನಮ್ಮಂಥ ಅದೃಷ್ಟವಂತರು ಇನ್ಯಾರು ಇಲ್ಲ ಅಂತ ಅನ್ಕೊಳ್ತೀನಿ.
ನಾವು ಫೋನಲ್ಲಿ ಶೂಟ್ ಮಾಡಿ ತೋರಿಸ್ತೀವಲ್ವ ನಿಮಗೆ, ಅದಕ್ಕೂ ಲೈವಲ್ಲಿ ನಾವು ನಿಂತು ಅದನ್ನು ಫೀಲ್ ಮಾಡೋದಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಒಂದು 2 ಇಯರ್ಸಿಂದ ಈಚೆಗೆ ಅಲ್ಲೊಂದು ಗ್ಲಾಸ್ ಬ್ರಿಡ್ಜ್ ಆಗಿದೆ.
ಅಲ್ಲಿ ಸ್ಟ್ಯಾಚು ಕಾಣಿಸ್ತಾ ಇದೆಯಲ್ಲ, ಅದು ತಿರುವಳ್ಳುವರ್ ಅಂತ. ಸೊ ನಾವಿವಾಗ ಗ್ಲಾಸ್ ಬ್ರಿಡ್ಜ್ ಮೂಲಕ ಅಲ್ಲಿಗೆ ಹೋಗ್ತಾ ಇದೀವಿ.
ನಮ್ಮ ಕರ್ನಾಟಕದಲ್ಲಿ ಹೇಗೆ ಆದಿಕವಿ ಪಂಪ ಇದ್ದಾರೆ, ಹಾಗೆ ತಮಿಳ್ನಾಡಿಗೆ ಅವರು ತಿರುವಳ್ಳುವರ್ ಅಂತ, ಅವರು ಕೂಡ ಆದಿಕವಿ ಅಂತೆ. ಸೊ ಅಲ್ಲಿಗೆ ಗ್ಲಾಸ್ ಬ್ರಿಡ್ಜ್ ಮಾಡಿದ್ದಾರೆ. ಮೊದಲು ಯಾವುದೇ ಸಂಪರ್ಕ ಇರಲಿಲ್ಲ. ನೋಡಿ, ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಭಯ ಆಗ್ತಾ ಇತ್ತು ಮಾತ್ರ. ಆದರೆ ಟ್ರಾನ್ಸ್ಪರೆಂಟ್ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು ಅಂತ ಅನ್ನಿಸ್ತು. ಎಷ್ಟೋ ಜನ ಭಯಪಟ್ಟು ಸೈಡಲ್ಲಿ ಹೋಗ್ತಾ ಇದ್ರು. ನನಗೂ ಒಂದು ಕ್ಷಣ ಭಯ ಆಗಿದ್ದುಂಟು. ಏಕೆಂದರೆ ಹೋಗೋಕೆ ಏನಾದರೂ ಗ್ಲಾಸ್ ತುಂಡಾಗ್ಬಿಟ್ಟು ಕೆಳಗಡೆ ಬಿದ್ದುಬಿಟ್ರೆ ನಾವೇನಾಗ್ಬಿಡ್ತೀವಿ, ಬಂಡೆಗೆ ಹೋಗಿ ತಲೆ ಹೊಡೆಯುತ್ತೆ, ಆ ಥರ ಏನೇನೋ ಒಂದು ಸ್ವಲ್ಪ ಇಮ್ಯಾಜಿನೇಷನ್ಸ್ ಬಂತು. ಬಟ್ ಅವ್ರು ಸೇಫ್ಟಿ ಎಲ್ಲ ನೋಡಿಕೊಂಡೇ ಮಾಡಿರ್ತಾರೆ. ಮತ್ತು ಇನ್ನೂ ಕೆಲಸ ನಡೀತಾನೂ ಕೂಡ ಇದೆ. ನೋಡಿ, ಇವಾಗ ಕೆಳಗಡೆ ಫುಲ್ ಕಾಣಿಸ್ತಾ ಇದೆ. ಅಲ್ಲಿ ಬಂಡೆ ಇದೆ, ಬಂಡೆಗೆ ಅಲೆಗಳು ಬಂದು ಅಪ್ಪಳಿಸ್ತಾ ಇದ್ದಾವೆ. ನಾವಿವಾಗ ತಿರುವಳ್ಳುವರ್ ಸ್ಟ್ಯಾಚುನ ನೋಡೋದಕ್ಕೆ ಅಂತೇಳ್ಬಿಟ್ಟು ಅಲ್ಲಿ ಮೇಲೆ ಹತ್ತಿ ಹೋಗ್ತಾ ಇದ್ದೀವಿ. ಅದು 133 ಅಡಿ ಇದೆ.
ಸೂಪರ್ ಆಗಿದೆ ಅಲ್ಲ ಮಗ್ನೆ?
ನೋಡಿ, ಇಲ್ಲಿಂದ ಕನ್ಯಾಕುಮಾರಿ ಅಮ್ಮರವರ ದೇವಸ್ಥಾನನೂ ಕೂಡ ಕಾಣಿಸ್ತಾ ಇದೆ. ಸೊ ನಾವು ಅದನ್ನೆಲ್ಲ ಮುಗಿಸ್ಕೊಂಡು ಇವಾಗ ಮತ್ತೆ ಬೋಟಲ್ಲಿ ವಾಪಸ್ ಹೋಗ್ತಾ ಇದ್ದೀವಿ. ತುಂಬ ಅಂದರೆ ತುಂಬಾನೇ ಚೆನ್ನಾಗಿತ್ತು. ಒಂದ್ಸಲ ಕನ್ಯಾಕುಮಾರಿನ ಅಂತೂ ನೋಡಲೇಬೇಕು. ಇಲ್ಲಿಂದ ಆ ಸ್ಟ್ಯಾಚು ನೋಡಿದ್ರೆ ಏನು ಅನ್ಸಲ್ಲ, ಆದರೆ ಅಲ್ಲಿ ನಿಂತು ಸುತ್ತ ನೋಡಿದಾಗ ಆ ದೃಶ್ಯ ಇದೆಯಲ್ಲ, ಯಾವುದಕ್ಕೂ ಸರಿಸಾಟಿ ಇಲ್ಲ. ನಾವು ಮುಗಿಸ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ.
ಆ ಲ್ಯಾಪ್ಟಾಪ್ಗಳು ನಾವು ಹಾಕೋದು.
ಇಲ್ಲ, ಇನ್ನೊಂದು.
ಒಂದು ಮೈಂಡ್ ಸೆಟ್ ಇರ್ತದೆ ಮಕ್ಕಳಿಗೆ.
ಅದನ್ನು ಸೇರ್ಸೋಣ ಹಾಕೊಂಡಿದ್ದೆ.
ನಾವು ಊಟ ಎಲ್ಲ ಮುಗಿಸ್ಕೊಂಡು ಇನ್ನು ನಾವು ನಮ್ಮ ಊರ ಕಡೆಗೆ ಹೊರಡ್ತಾ ಇದ್ದೀವಿ. ಇಷ್ಟು ಪ್ಲೇಸ್ ಕವರ್ ಮಾಡೋದಕ್ಕೇ ನಮಗೆ 3 ಡೇಸ್ ಆಯಿತು. ರಾಮೇಶ್ವರಂ, ಧನುಷ್ಕೋಡಿ ಆ್ಯಂಡ್ ಕನ್ಯಾಕುಮಾರಿ ಇಷ್ಟನ್ನಷ್ಟೇ ಕವರ್ ಮಾಡೋಕ್ಕಾಗಿದ್ದು. ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆಯಿತು. ಮಧ್ಯ ಸ್ನ್ಯಾಕ್ಸ್ ತಿನ್ನೋಕ್ಕೆ ಅಂತ ನಿಲ್ಲಿಸಿದಾಗ ನಾನು ಸ್ವಲ್ಪ ಇಬ್ಬರೇ ಅಂಗಡಿಗೆ ಹೋದ್ವಿ ತಗೊಳ್ಳೋಣ ಅಂತ. ನಾವೇನು ಆರಾಮಾಗಿ ನಮ್ಮ ಕರ್ನಾಟಕ ಅಂತ ಕನ್ನಡದಲ್ಲಿ ಮಾತಾಡೋಕ್ಕೆ ಶುರು ಮಾಡಿದ್ವಿ.
ಇಲ್ಲಿ ಬ್ರೇಕಿಗೆ ಅಂತ ನಿಲ್ಸಿದ್ವಿ. ಪುರಿ ಉಂಡೆ ತಗೊಂಡ್ವಿ, ಚುಚ್ಚಿ ಉಂಡೆ ತಗೊಂಡ್ವಿ. ಆಮೇಲೆ ಖಾರ ಏನೋ ಬೇಕಾಗಿತ್ತಾ ಮಮ್ಮಿ, ಅಂದ್ರೆ ಎಲ್ಲ ಸ್ವೀಟ್ ಆಯ್ತಲ್ಲ ಅಂತ ಮಿಕ್ಸ್ಚರ್ ತಗೊಳ್ಳೋಣ ಅನ್ಕೊಂಡ್ರೆ ಸೊಪ್ಪು ಇದನ್ನ ತಗೊಂಡ್ಲು. ಅದಕ್ಕೆ ನಾನು ಇಲ್ಲಿ ಇದ್ರಲ್ಲಿ ಕಡಲೆ ಬೀಜ ಗಿಡ್ಲೆ ಬೀಜ ಏನು ಇಲ್ವಲ್ಲ ಅಂತ ಅಂದೆ. ಇವಳು ಹಂಗೆ ಕೇಳ್ತಾವಳೆ, ಅವರು ಅಂತ ಬಿಡ್ತವ್ರ ಬಾಯ.
ಕಾಫಿ.
ಅರವೇಣ, ಕಡಲೆ ಬೀಜ ಪಡ್ಲೆ ಬೀಜ ಇಲ್ವೇ ಅಂತ ಕೇಳ್ತಾ ಇದೀವಿ, ಅವರು ತಿಳಿಯೋದು ಅಂತವ್ರೆ.
ಬೀಜ.
ಕಡಲೆ ಬೀಜ ಪಡ್ಲೆ ಬೀಜ.
ಅಲ್ಲಿ ತೋರ್ಸಕ್ಕೂ ಇಲ್ವಲ್ಲ ಅಲ್ಲಿ. ಏನೋ ಹೆಸರು?
ಶೇಂಗಾ ಬೀಜ.
ಶೇಂಗಾ, ಶೇಂಗಾ ಕರ್ನಾಟಕ ಭಾಷೆ ಅಂತ ಹೇಳ್ತಾರಪ್ಪ. Groundnut, groundnut, groundnut. ಈತ ಇಲ್ಲಪ್ಪ ಈಚ.
ಅಲ್ಲೆಲ್ಲಾರು ಈತ ನೋಡ್ತಾ ಇದ್ದೀನಿ.
ಕಾಫಿ ಟೋಕನ್ ಕೊಡು ಹೋಲಿ. ಕಾಫಿ ಬಿಲ್ಲು.
ಅಣ್ಣ, ನೀವು ಬಂದು ತಕ್ಕೊಡ್ತೀರ ಅಂದ್ರೆ ಕಾಫಿ ಟೋಕನ್ ತಗೋತಾ ಇದ್ದೀರ, ನಮ್ಗೆ ಕಡಲೆ ಬೀಜ ಬೇಕಂತ ಕೊಡಿ.
ಇಲ್ಲೇ ಇದೆಯಲ್ಲ.
ಇದು
ಪೇರು.
ಇವ್ರಿಗೆ ಇಂಗ್ಲಿಷ್ ಬರಲ್ಲ. ಲೇ, ಪೇಮೆಂಟ್ ಮಾಡ, ಪೇಮೆಂಟು. ನೀನ್ ನನ್ ಜೊತೆ ಮಾತಾಡ್ತಾ ಇದೀಯ ಅನ್ಕೋತಾರ ಕಡೆ. ಸರ್, ಪೇಮೆಂಟ್ 150. ಹಾ.
ಸಾರಿ ಭಯ್ಯ, ಜಸ್ಟ್ ಜೋಕಿಂಗ್ ಜೋಕಿಂಗ್. ನಮ್ಗೆ ತಮಿಳ್ ಬರಲ್ಲ, ಅವರಿಗೆ ಕನ್ನಡ ಬರಲ್ಲ, ಸೊ ಚೆನ್ನಾಗಿದೆ.
ಪಾಪ ಅವರು ಅಣ್ಣನೂ ಸಿಕ್ಕಾಪಟ್ಟೆ ನಗ್ತಾಯಿದ್ರು. ನಮಗೂ ನಕ್ಕು ನಕ್ಕು ಕಣ್ಣಲ್ಲಿ ನೀರು ಬಂತು. ಮತ್ತೆ ಇವಳು ಹೋಗ್ಬಿಟ್ಟು ಅಲ್ಲಿ ಅಂಕಲ್ ಹತ್ರ ಏನೋ ಕೇಳ್ತಾ ಇದ್ದಾಳೆ ಕನ್ನಡದಲ್ಲಿ.
ಬಂದ್ಗಿನೀತ ಕೆಳೆ. ಐ, ಅವ್ರಿಗೆ ಅರ್ಥ ಆಗ್ತಿದೆ ಅವರಿಗೆ.
ನಾವು ಹೊರಡೋದು ನೈಟ್ ಆಯಿತು. ಇಡೀ ನೈಟ್ ಪಾಪ ಡ್ರೈವಿಂಗ್ ಮಾಡಿದ್ದಾರೆ. ನಾವು ಬೆಳಗ್ಗೆ ಒಂದು 7:30 ಅಷ್ಟರಲ್ಲಿ ಮಂಡ್ಯ ರೀಚ್ ಆದ್ವಿ. ಟ್ರಿಪ್ ಅಂತೂ ತುಂಬಾ ಚೆನ್ನಾಗಿತ್ತು. ಅದರಲ್ಲೂ ಆ ಪುಣ್ಯಕ್ಷೇತ್ರಗಳ ದರ್ಶನ ಮಾಡಿದ್ವಲ್ವ, ಅದಂತೂ ತುಂಬಾ ಇಷ್ಟ ಆಯಿತು. ಎಲ್ಲರೂ ಅಲ್ಲೇ ಫ್ರೆಶ್ ಅಪ್ ಆದ್ವಿ. ಅಣ್ಣ ಮಂಡ್ಯದಲ್ಲಿ ಒಂದು ಸೂಪರ್ ಆಗಿರೋ ಹೋಟೆಲ್ ಇದೆ ತಿಂಡಿಗೆ, ಎಲ್ಲರೂ ಅಲ್ಲಿಗೆ ತಿಂಡಿಗೆ ಹೋಗೋಣ ಅಂತ ಅಂದರು. ಸೊ ನಾವು ಬೇಗ ಹಾಸನಿಗೆ ವಾಪಸ್ ಬರಬೇಕಿತ್ತು. ಹಾಗಾಗಿ ಎಲ್ಲರೂ ಕೂಡ ತಿಂಡಿಗೆ ಇವಾಗ ಹೋಟೆಲಿಗೆ ಹೋಗ್ತಾ ಇದ್ದೀವಿ. ಸಂಡೇ ತುಂಬ ಕ್ರೌಡ್ ಇರುತ್ತೆ ಅಂತ ಹೇಳಿದ್ರು. ಅದು ತಗ್ಗಳಿ ಕಾಲು ಸೂಪ್ ಅಂತ ಬೆಳಗ್ಗೆನೇ ನಾನ್ ವೆಜ್ ಕೊಡಿಸ್ತಾ ಇದ್ದಾರೆ. ನಾನು ಯಾವತ್ತೂ ಸೂಪ್ ಕುಡ್ದಿರಲಿಲ್ಲ, ಬಟ್ ಅಲ್ಲಿ ಸೂಪ್ ಕುಡಿದೆ, ನನಗೆ ಇಷ್ಟ ಆಯಿತು. ತಿಂಡಿನ ಲೈಟ್ ಲೈಟಾಗಿ ತೊಗೊಂಡ್ವಿ. ಬೆಳಗ್ಗೆನೇ ತಿಂಡಿನೂ ತಿನ್ನೋಕ್ಕಾಗಲಿಲ್ಲ. ಸೊ ಇವಾಗ ಎಲ್ಲರೂ ಕೂಡ ನಾವು ಹಾಸನ ಕಡೆಗೆ ಹೊರಡ್ತಾ ಇದ್ದೀವಿ. ನಮ್ಮ ಟ್ರಿಪ್ಪು ಟೀಮ್ ಅಂತೂ ತುಂಬಾ ಚೆನ್ನಾಗಿತ್ತು. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಸದ್ಯಕ್ಕೆ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ thank you.
Bye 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 bye.